ಮದ್ದೂರ್ಗೆ ಹೊರಟಿದ್ರಲ್ಲ ಸರ್ ಇವತ್ತು?
ಹೌದು ಮೇಡಮ್, ಮದ್ದೂರಿನಲ್ಲಿ ಏನು ಘಟನೆ ಆಗಿದೆಯಲ್ಲ, ಮಸೀದಿಯ ಮೇಲೆ ಇದ್ದು ದುಷ್ಕರ್ಮಿಗಳು, ಮುಸ್ಲಿಂ ಗುಂಡಾಗಳು ಇವತ್ತು ಮಹಾಗಣಪತಿಯ ಮೇಲೆ ಕಲ್ಲು ತೂರಾಟ ಮಾಡುವುದು, ಕೆಲವೊಂದು ಕಡೆ ಸಣ್ಣ ಮಕ್ಕಳಿಂದ ಉಗುಳಿಸುವಂಥ ಕಾರ್ಯಕ್ರಮ ಮತ್ತು ಪ್ಯಾಲೆಸ್ತಾನ್ ಪಾಕಿಸ್ತಾನದ ಧ್ವಜಗಳನ್ನು ಹಾರಿಸುವುದು, ಪಾಕಿಸ್ತಾನ ಪರವಾಗಿ ಘೋಷಣೆ ಕೂಗುವುದು, ಇದೇನು ಈದ್ ಮಿಲಾದದಲ್ಲಿ ಅವ್ರು ಏನು ಮಾಡಿದ್ದಾರೆ, ಅದಕ್ಕೆ ಕರ್ನಾಟಕ ಸರ್ಕಾರ ಯಾವುದೇ ಕ್ರಮ ತಗೊಂಡಿಲ್ಲ. ಆದರೆ ತಪ್ಪು ಮಾಡಿದ್ರು ಅವರು, ಆದರೆ ಹಿಂದೂಗಳಿಗೇನು ಟಾರ್ಗೆಟ್ ಏನು ಮಾಡ್ತಾ ಇದ್ದಾರೆ, ಅದರ ಹಿನ್ನೆಲೆಯಲ್ಲಿ ಸಾಕಷ್ಟು ಮದ್ದೂರಿನಲ್ಲಿ ಜನ ಏನು ಪ್ರತಿಭಟನೆ ಮಾಡುವಾಗ ಅಲ್ಲಿಯೂ ಸಹ ನನ್ನನ್ನು ಕರೆಸ್ಬೇಕು, ನನ್ನ ಮಾತಾಡಿಸ್ಬೇಕು ಅನ್ನೋಂಥ ಒಂದು ಉತ್ಸುಕತೆ ಏನಿದೆ ಜನರಲ್ಲಿ, ಅದಕ್ಕೆ ನಾನು ಅಲ್ಲಿ ಭೇಟಿಯಾಗಿ ನಮ್ಮ ಹಿಂದೂಗಳಿಗೆ ಧೈರ್ಯ ತುಂಬಿ ಅವರಿಗೆ ಯಾವುದೇ ರೀತಿ ಹೆದರುದು ಬೇಡ, ಇದು ಒಂದು ಔರಂಗಜೇಬ್ ಸರ್ಕಾರ ಇದೆ, ಆದಷ್ಟು ಬೇಗನೆ ಔರಂಗಜೇಬ ಸರ್ಕಾರ ಪತನ ಆಗ್ತದೆ ಅಂತ ಹೇಳಿಕೆ ಹೊರಟಿದ್ದೆ.
ಸಿ ಟಿ ಸಿ ಟಿ ರವಿ ಅವ್ರ ಮೇಲೆ ಸರ್ ಮದ್ದೂರದಲ್ಲಿ ನಿನ್ನೆ ಭಾಷಣ ಮಾಡಿದ್ರಲ್ಲ, ಎಫ್ I R ಹಾಕಿದ್ದಾರೆ ಸರ್, ದ್ವೇಷ ಭಾಷಣ ಮಾಡಿದ್ದಾರೆ.
ನೋಡಿ, ಮೊದಲು ಈ ಎಲ್ಲ ಪ್ರಕರಣಗಳನ್ನ ಏನ್ ಮಾಡ್ತಾ ಇದ್ದಾರೆ ಬಿಜೆಪಿ ಮೇಲೆ ಮತ್ತು ಹಿಂದೂ ಕಾರ್ಯಕರ್ತರ ಮೇಲೆ, ಇವರು ಹತಾಶೆ ಆಗಿಬಿಟ್ಟಿದ್ದಾರೆ. ಒಂದು ಕೋಮನ್ನ ಖುಷಿ ಪಡಿಸ್ಲಿಕ್ಕೆ ಎಲ್ಲ ಹಿಂದೂಗಳನ್ನ ಟಾರ್ಗೆಟ್ ಏನ್ ಮಾಡ್ತಾ ಇದ್ದಾರೆ, ಅದು ಉದ್ದೇಶದಿಂದ ಈಗೂ ನನ್ನ ಮೇಲೂ ಸುಮಾರು ಎಪ್ಪತ್ತು ಕೇಸ್ಗಳನ್ನು ದಾಖಲೆ ಮಾಡಿದ್ದಾರೆ ಕರ್ನಾಟಕ ಸರ್ಕಾರ. ಅಂದ್ರೆ ಹಿಂದೂಗಳ ಕೂಗನ್ನ ಮುಗಿಸ್ಬೇಕು, ಯಾರು ಹಿಂದೂಗಳ ಪರವಾಗಿ ಮಾತಾಡಬಾರ್ದು ಅನ್ನೋಂಥದ್ದು ಏನು ಕರ್ನಾಟಕದಲ್ಲಿ ನಡೆದಿದೆ, ಇದಕ್ಕೆ ನಾವು ಯಾರು ಅಂಜುದಿಲ್ಲ, ಬಗ್ಗುದಿಲ್ಲ. ನಾವು ಗಟ್ಟಿಯಾಗಿ ಹಿಂದೂಗಳ ಪರವಾಗಿ ನಿಲ್ತೀವಿ ಅನ್ನೋಂಥ ಸಂದೇಶವನ್ನ ನಾವು ಕೊಡ್ಲಿಕ್ಕೇನೆ ಮತ್ತು ಹೋಗ್ತಾ ಇದ್ವಿ.
ಸರ್, ನಿನ್ನೆ ಪ್ರದೀಪ್ ಈಶ್ವರ್ ಅವರು ಯತ್ನಾಳ್ ಅವರು ಹಿಂದುತ್ವದ ಫೈರ್ ಬ್ರ್ಯಾಂಡ್ ಅಲ್ಲ, ಬಿಜೆಪಿ ಕಿತ್ತು ಹೋಗ್ತಿರೋ ಒಂದು ಫೈರ್ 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 ಅವರು, ಅವ್ರು ಹಿಂದುತ್ವದ ಬಗ್ಗೆ ಆದ್ರೆ ಬಹಿರಂಗವಾಗಿ ಬರ್ಲಿ, ನಾ ಡಿಬೇಟಿಗೆ ರೆಡಿ ಅಂತ ಹೇಳ್ತಾ ಇದ್ದಾರೆ.
ನಾಳೆ
ಮತ್ತೆ ಮೈಸೂರಿಂದ ಒಂದು, ವಿಜಯ ವಿಜಯಪುರದಿಂದ ಎರಡು ಕೋತಿಗಳು ಬೆಂಗಳೂರಿಗೆ ಬಂದು ಮಾತಾಡ್ತವೆ.
ಹಾ.
ಅದೇ ನಾ ಹೇಳ್ತೀನಲ್ರಿ, ನಾ ಮನು ಮನುಷ್ಯರಿದ್ರೆ ಅವ್ರಿಗೆ ಅಟ್ಟೆ ಪ್ರತಿಕ್ರಿಯೆ ಕೊಡ್ತೇನೆ. ಕೇವಲ ಮನುಷ್ಯರಿಗೆ, ಮನುಷ್ಯೇತರ ಯಾರೇ ಹೇಳಿಕೆಗಳಿಗೆ ಪ್ರತಿಕ್ರಿಯೆ ಕೊಡೋದಿಲ್ಲ.
ಸರ್ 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 ಈ ಬಿಜೆಪಿಯಿಂದ ಹೊರಗಡೆ ಬಂದ ನಂತರದಲ್ಲಿ ನಿಮ್ಮ ರಾಜ್ಯ ಪ್ರವಾಸಗಳು ಜಾಸ್ತಿ ಆಗಿದೆ, ಹಿಂದೂ ಪರ ಸಂಘಟನೆಗಳ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಜಾಸ್ತಿ ಆಗಿದೆ. ಇದು ಯಾವ ಸಂದೇಶ, ಯಾರಿಗೆ ಸಂದೇಶ?
ನೋಡಿ, ಕರ್ನಾಟಕದಲ್ಲಿ ಕರ್ನಾಟಕದ ಜನತೆ ಯಾರನ್ನು ಒಪ್ಕೋತಾ ಇದ್ದಾರೋ ಅಂತ ಸಂದೇಶ ಹೈಕಮಾಂಡಿಗೆ ಕೊಡಬೇಕಾಗಿದೆ. ಹೈಕಮಾಂಡ್ದವ್ರ ತಲೆಯಲ್ಲಿ ಏನಿದೆ, ಇನ್ನೂ ಪೂಜ್ಯ ತಂದೆ, ಪೂಜ್ಯ ತಂದೆಯ ಮಗಂದು ಬಹಳ ಜನಪ್ರಿಯ ಅದಾರೆ, ಸಮಸ್ತ ವೀರಶೈವ ಲಿಂಗಾಯತರು ಅವ್ರ ಕಡೆ ಇದಾರೆ. ಅವ್ರು ತೆಗೆದು ಬಿಟ್ರೆ ಲಿಂಗಾಯತರು ಬಿಜೆಪಿಯಿಂದ ಓಡಿ ಹೋಗ್ಬಿಡ್ತಾರೆ. ಏನು ಪೂಜ್ಯ ತಂದೆ ಮತ್ತು ಪೂಜ್ಯ ತಂದೆಯವರ ಮಗ ಏನು ಅಮಿತ್ ಶಾ ಅವ್ರ ಮುಂದೆ, ನಡ್ಡಾ ಅವ್ರ ಮುಂದೆ ತಂದೇನು ಹೋದ್ ಕೊಟ್ಟಿದ್ದಾರೆ, ಅದನ್ನ ಬಟಾ ಬಯಲು ಮಾಡ್ಲಿಕ್ಕೆ ನಾನು ಪ್ರವಾಸ ಮಾಡ್ತಾ ಇದ್ದೀನಿ. ಅವ್ರ ಹಿಂದೆ ಯಾರೂ ಇಲ್ಲ, ಈಗ ಲಿಂಗಾಯತರು ಇಲ್ಲ, ವೀರಶೈವರಿಲ್ಲ, ಹಿಂದೂಗಳಿಲ್ಲ, ಬಿಜೆಪಿ ನಿಷ್ಠಾವಂತ ಕಾರ್ಯಕರ್ತರಿಲ್ಲ, ಬಿಜೆಪಿ ಯಾವ ಹಿರಿಯ ನಾಯಕರು ಅವ್ರ ಹಿಂದೆ ಇಲ್ಲ. ಇದು ಬಹಳ ಸ್ಪಷ್ಟ.
ಆದ್ರೆ ಅವರೇ ಮುಂದುವರ್ತಾರೆ.
ನಿಮ್ಗೆ ಗುರ್ತೈತಲ್ರಿ,
ಅವರೇ ಅಧ್ಯಕ್ಷರಾಗಿ ಮುಂದುವರ್ತಿದ್ದಾರೆ.
ನೀವು ನೋಡ್ರಲ್ಲ, ಒಂದ್ ಎರಡ್ ಮೂರು ಪೋಕ್ಸೋ ಪ್ರಕರಣ ಆಗ್ಯಾವ, ಅವ್ರೊಳಗೆ ಒಬ್ಬರು ಅದಾರ.
ಸರಿ ಸರ್, ಈಗ ಅವರೇ ಅಧ್ಯಕ್ಷರಾಗಿ ಮುಂದುವರಿತಾ ಇದಾರಲ್ಲ ಸರ್, ಅವರೇ ಅಧ್ಯಕ್ಷರಾಗಿ ಮುಂದುವರಿತಾ ಇದಾರೆ ಇನ್ನ.
ಆ ನೋಡು, ಈಗ ಭತ್ತ ಕಾಲದು. ಈಗೇನು ನಮ್ಮ ಇವ್ರು ಕೇಳ್ದಾರಲ್ಲ, ಈಗ ಗುರ್ತಾಗ್ಲಕತ್ತೈತೆ ಹೈಕಮಾಂಡಿಗೆ.